ಪ್ರೀತಿಯ ವಿದ್ಯಾರ್ಥಿಗಳೇ, ಆರು ತಿಂಗಳು, ವರ್ಷ ನಾವೆಷ್ಟೇ ಕಷ್ಟಪಟ್ಟು ಓದಿದ್ರೂ ಪ್ರಶ್ನೆ ಪತ್ರಿಕೆಯ ಸ್ವರೂಪ, ಪರೀಕ್ಷೆಯನ್ನ ಎದುರಿಸುವ ಕ್ರಮ ನಮಗ್ ಗೊತ್ತಿಲ್ಲ ಅಂದ್ರೆ ನಾವು ಅದರಲ್ಲಿ ಸಕ್ಸಸ್ ಆಗೋಕ್ಕಾಗೋದಿಲ್ಲ. ಆ ದಿಸೆಯಿಂದಾಗಿ ನಾವು ಓದುವುದರ ಜೊತೆಗೆ ಪ್ರಶ್ನೆ ಪತ್ರಿಕೆಯ ಮಾದರಿಯನ್ನ ಸರಿಯಾಗಿ ತಿಳ್ಕೋಬೇಕು. ಎಕ್ಸಾಮ್ ಸೆಂಟರ್ ಅಲ್ಲಿ ಹೋಗಿ question paper ಕೊಟ್ಟಾಗ ಗಾಬರಿ ಆಗೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಮೊದಲೇ ನಾವು ಸಿದ್ಧತೆಯನ್ನ ಸರಿಯಾಗಿ ಮಾಡ್ಕೊಂಡಿದ್ರೆ ಖಂಡಿತ ಹೆಚ್ಚು ಅಂಕ ಬರೋದಕ್ಕೆ ಸಾಧ್ಯ ಆಗುತ್ತೆ. ಬನ್ನಿ ಹಾಗಾದ್ರೆ ಇವತ್ತು ಈ ಬಿ ಕಾಮ್ ವಿದ್ಯಾರ್ಥಿಗಳು ಯಾವ ರೀತಿಯಾದ ಪ್ರಶ್ನೆಗಳನ್ನ ಎದುರಿಸ್ತಾರೆ, ಯಾವ ರೀತಿಯಾದ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಇರುತ್ತೆ, ನಾವು ಹೇಗೆ ಅದನ್ನ ಪ್ರಿಪೇರ್ ಆದ್ರೆ ಹೆಚ್ಚು ಸ್ಕೋರ್ ಮಾಡ್ಬೋದು, ಈ ವಿಚಾರಗಳನ್ನ ನಿಮ್ ಜೊತೆ ಇವತ್ತು ವಿತ್ ಪ್ರಶ್ನೆ ಪತ್ರಿಕೆಯ ಸ್ವರೂಪದೊಂದಿಗೆ ಹಂಚ್ಕೊಳ್ತೀನಿ. ಬನ್ನಿ ಹಾಗಾದ್ರೆ ವಿಡಿಯೋಗೆ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯಾದ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋಗೆ ಹೋಗೋಣ ಬನ್ನಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಯಾರು ಬಿ ಕಾಮ್ ತೆಗೆದುಕೊಂಡು ಅದರಲ್ಲಿ ಸ್ಪೆಷಲೈಸೇಷನ್ ಸಬ್ಜೆಕ್ಟ್ ಅನ್ನ ತೆಗೆದುಕೊಂಡಿದ್ದೀರೋ, ಯಾರಿಗೆ ವಾಣಿಜ್ಯ ವಿಶ್ಲೇಷಣಾ ಸಂಪದ ಅಂತಕ್ಕಂಥ ಒಂದು ಟೆಕ್ಸ್ಟ್ ಬುಕ್ ಇದೆಯೋ ಅವ್ರಿಗೆ, ಮತ್ತು ವಾಣಿಜ್ಯ ಸಂಪದ ಅಂತ ಯಾರು ಬಿ ಕಾಮ್ ಜನರಲ್ ವಿದ್ಯಾರ್ಥಿಗಳಿದ್ದಾರೋ ಅವ್ರಿಗೆ ಏನ್ ಟೆಕ್ಸ್ಟ್ ಬುಕ್ ಇದೆಯೋ ಆ ಎರಡು ಟೆಕ್ಸ್ಟ್ ಬುಕ್ಗಳ ಬಗ್ಗೆ ನಾನೀಗ ನಿಮ್ಗೆ ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನ ಹೇಳ್ಕೊಡಕ್ ಹೋಗ್ತಾ ಇದ್ದೇನೆ. ಎರಡು ಪ್ರಶ್ನೆ ಪತ್ರಿಕೆಯ ಸ್ವರೂಪವೂ ಕೂಡ ಸೇಮ್ ಇದೆ, ಬೇರೆ ಬೇರೆ ಏನೂ ಇಲ್ಲ. ಆ ದಿಸೆಯಿಂದಾಗಿ ನೀವು ಇಲ್ಲಿ ಕೇಳಿಸ್ಕೊಂಡು ನೀಟಾಗಿ ಬರೆಯೋದಕ್ಕೆ ಅನುಕೂಲವನ್ನ ಮಾಡ್ಕೋಬೇಕಾಗತ್ತೆ. ಹಾಗಾದ್ರೆ ಮೂರು ಒಂದು ಭಾಗದಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ, ಅಂದ್ರೆ ಮೂರು ಮುಖ್ಯ ಪ್ರಶ್ನೆಗಳಲ್ಲಿ ಕೇಳ್ತಾರೆ. ಮೊದಲನೇದು ಎರಡು ಅಂಕಗಳ ಎಂಟು ಪ್ರಶ್ನೆಗಳನ್ನು ಕೊಟ್ಟು ಐದು ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತ ಕೇಳ್ತಾರೆ. ಅಂದ್ರೆ ಎಂಟು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ನೀವು ಐದಕ್ಕೆ ಬರೀಬೇಕು. ಅದು ಎರಡು ಅಂಕದ ಪ್ರಶ್ನೆಗಳು. ಇದಕ್ಕೆ ಎಷ್ಟು ಬರಿಬೇಕು ಅಂತ ನೀವೇನೋ ಕೇಳೋದಾದ್ರೆ ಒಂದು ನಾಲ್ಕು ವಾಕ್ಯ ಅಂತೂ ಇರ್ಬೇಕಾಗತ್ತೆ. ಎರಡು ಎರಡು ಅಂಕ ಕೊಡ್ಬೇಕು ಅಂದ್ರೆ ನಾಲ್ಕು ಅಂಕ ಇರ್ಬೇಕಾಗತ್ತೆ. ಸರಿ, ಹಾಗಾದ್ರೆ ಇಲ್ಲಿ ಪ್ರಶ್ನೆಗಳನ್ನ ಎಲ್ಲಿಂದ ಕೇಳ್ತಾರೆ ಅಂತ ನೀವು ನೋಡೋದಾದ್ರೆ ಅವರೇ ಹೇಳ್ಬಿಡ್ತಾರೆ, ಮೊದಲ ಸೆಮಿಸ್ಟರ್ಗೆ ಕವಿತೆಗಳಿಂದ ನಾಲ್ಕು ಪ್ರಶ್ನೆಗಳು, ಕತೆಗಳಿಂದ ಎರಡು ಪ್ರಶ್ನೆಗಳು, ಲೇಖನಗಳಿಂದ ಎರಡು ಪ್ರಶ್ನೆಗಳು. ಯಾರು ಮೊದಲನೇ ಸೆಮಿಸ್ಟರ್ನ ನೀವು ಓದ್ತಾ ಇದ್ದೀರೋ ಅವ್ರಿಗೆ ಪದ್ಯಗಳು ಎಂಟು ಇದೆ, ಕವಿತೆಗಳು ಎಂಟಿದೆ, ಅದರಲ್ಲಿ ನಾಲ್ಕು ಪ್ರಶ್ನೆಗಳನ್ನ ತೆಗಿತೀವಿ. ಇನ್ನು ಕತೆಗಳು ಮೂರು ಇದೆ, ಎರಡು ಪ್ರಶ್ನೆಗಳನ್ನ ತೆಗಿತೀವಿ. ಇನ್ನು ಪ್ರಬಂಧಗಳು ಮೂರಿದೆ, ಅಲ್ಲಿ ಎರಡು ಪ್ರಶ್ನೆಗಳನ್ನ ತೆಗಿತೀವಿ. ಒಟ್ಟು ನಿಮ್ಗೆ ಎಂಟು ಪ್ರಶ್ನೆಗಳನ್ನ ಕೊಡ್ತೀವಿ, ನೀವು ಐದಕ್ಕೆ ಬರೆಯಬೇಕು ಅಂತಾರೆ. ಐದು ಇಂಟು ಎರಡು ಹತ್ತು. ಹಾಗಾದ್ರೆ ಹತ್ತು ಅಂಕಕ್ಕೆ ನೀವು ಇಲ್ಲಿ ಬರಿಬೇಕಾಗತ್ತೆ. ನಿಮ್ಗೆ ಇಲ್ಲಿ ಕನ್ಫ್ಯೂಷನ್ಸ್ ಇರೋದು ಬಹುತೇಕ ವಿದ್ಯಾರ್ಥಿಗಳು ಕೇಳೋದೇನಪ್ಪಾ ಅಂತ ಹೇಳಿದ್ರೆ, ಯಾವ ಯಾವ ಪಠ್ಯದಲ್ಲಿ ಕ್ವಶನ್ ತೆಗಿತಾರೆ, ಯಾವ ಯಾವ ಚಾಪ್ಟರ್ ಅಲ್ಲಿ ಕ್ವಶನ್ ಬರುತ್ತೆ ಅಂತ. ಇಲ್ಲಿ ಯಾವ ಯಾವ ಚಾಪ್ಟರ್ ಇಂದ ಬರುತ್ತೆ ಅಂತ ಬ್ಲೂ ಪ್ರಿಂಟ್ ನಿಮಗೆ ಕೊಡಲ್ಲ, ಆದ್ರೆ ಯಾವ ಭಾಗದಿಂದ ಎಷ್ಟು ಪ್ರಶ್ನೆಗಳು ಬರ್ತವೆ ಅಂತಕ್ಕಂಥದ್ದನ್ನ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಆ ದಿಶೆಯಿಂದಾಗಿ ಎಂಟು ಪದ್ಯಗಳಲ್ಲಿ ನಾಲ್ಕು ಪ್ರಶ್ನೆಗಳನ್ನು ತೆಗಿತಾರೆ ಅಂದ್ರೆ ನಾಲ್ಕು ಚಾಪ್ಟರ್ ಇಂದ ತೆಗಿತಾರೆ ಅಂತ ಅರ್ಥ. ಯಾವತ್ತು ಪ್ರಶ್ನೆ ಪತ್ರಿಕೆಯ ಸೆಟ್ಟರು ಒಂದು ಚಾಪ್ಟರ್ ಅಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನ ಎರಡೆರಡು ಕೇಳಲ್ಲ, ಯಾಕೆಂದ್ರೆ ಚಾಪ್ಟರ್ ಇವೆ, ಇಲ್ಲದೆ ಇದ್ರೆ ಕೇಳ್ಬೋದೇನೋ, ಇದೆ. ಆ ದಿಶೆಯಿಂದಾಗಿ ನಾಲ್ಕು ಚಾಪ್ಟರ್ ಇಂದ ತೆಗಿತಾರೆ, ಎಂಟು ಚಾಪ್ಟರ್ ಇದೆ. ನೀವು ಬಹುತೇಕವಾಗಿ ಎಂಟು ಚಾಪ್ಟರ್ ಓದಿದ್ರೂ ಕೂಡ ಬರೀಬೋದು, ಅಥವಾ ಬುದ್ಧಿವಂತ ವಿದ್ಯಾರ್ಥಿಗಳು ಕೆಲವು ಚೂಸ್ ಅನ್ನ ಮಾಡ್ತಾರೆ. ಅವರು ಒಂದು ಆರು ಏಳು ಚಾಪ್ಟರ್ಗಳನ್ನ ಓದೋದು, ಒಂದು ಎರಡನ್ನ ಅಲ್ಲಿ ಬಿಟ್ಕೊಳ್ಳೋದು, ಆ ತರ ಮಾಡೋ ವಿದ್ಯಾರ್ಥಿಗಳು ಇದ್ದಾರೆ. ನಾನು ಹಾಗೆ ಸಜೆಸ್ಟ್ ಏನು ಮಾಡಲ್ಲ, ಆದ್ರೆ ಸ್ವಲ್ಪ ಬುದ್ಧಿವಂತರಾದ್ರೆ, ಸಮಯವನ್ನು ಉಳಿಸೋರಾದ್ರೆ ಈ ತರದಲ್ಲಿ ಪ್ಲಾನ್ ಮಾಡ್ತಾರೆ. ಹಾಗೆ ಒಂದು ಆರು ಚಾಪ್ಟರ್ ಏಳು ಚಾಪ್ಟರ್ ಏನಾದ್ರು ರೆಡಿ ಇದ್ರೆ ನೀವು ನಾಲ್ಕು ಪ್ರಶ್ನೆಗಳನ್ನು ಆರಾಮಾಗಿ ಬರೀಬೋದು, ಏನು ತೊಂದರೆ ಇಲ್ಲ. ಒಂದು ಎರಡು ಚಾಪ್ಟರ್ ಸ್ಕಿಪ್ ಆದ್ರೂ ಕೂಡ ಇನ್ನು ಉಳಿದಂತ ಆರು ಚಾಪ್ಟರ್ ಅಲ್ಲಿ ನಾಲ್ಕು ಪ್ರಶ್ನೆಗಳು ಆರಾಮಾಗಿ ಬರ್ತವೆ. ಜೊತೆಗೆ ನಾವು ನಾಲ್ಕಕ್ಕೆ ಅಟೆಂಡ್ ಮಾಡ್ಬೇಕಾ ಅಂದ್ರೆ ಹಾಗೇನಿಲ್ಲ, ಮೂರಕ್ಕೆ ಅಟೆಂಡ್ ಮಾಡ್ಬೋದು, ಎರಡಕ್ಕೆ ಅಟೆಂಡ್ ಮಾಡ್ಬೋದು, ಸಾಧ್ಯ ಇದೆ. ಯಾಕೆಂತ ಹೇಳಿದ್ರೆ ಇನ್ನು ಎರಡೆರಡು ಪ್ರಶ್ನೆಗಳು ಕತೆ ಮತ್ತೆ ಪ್ರಬಂಧದಲ್ಲಿ ಬರ್ತವೆ. ಒಟ್ಟು ಐದ ಪ್ರಶ್ನೆಗಳನ್ನ ನೀವು ಅಟೆಂಡ್ ಮಾಡ್ಬೇಕು. ಹಾಗೆ ನೋಡುವಾಗ ನೀವು ಸ್ವಲ್ಪ ಮುತುವರ್ಜಿ ವಹಿಸಿ ನೀವೇನಾದ್ರು ಓದ್ತೀರಿ ಅಂತ ಹೇಳಿದ್ರೆ ಹಾಗೂ ಕೂಡ ಮಾಡ್ಕೊಂಡು ಓದ್ಬೋದು. ಆ ಹಿನ್ನೆಲೆಯಲ್ಲಿ ನೀವು ನಾಲ್ಕು ಪ್ರಶ್ನೆಗಳನ್ನ ಪದ್ಯಭಾಗದಿಂದಲೇ ಎದುರಿಸಲು ಸಿದ್ಧ ಇರಬೇಕು ಅಂತಕ್ಕಂಥದ್ದು. ಇನ್ನು ಮುಂದುವರಿದಂತೆ ಪ್ರಬಂಧ ಮೂರು ಪ್ರಬಂಧಗಳಿದೆ, ಕಥೆ ಮೂರಿದೆ. ಅಲ್ಲಿ ಎರಡೆರಡು ಕ್ವಶನ್ ತೆಗಿತಾರೆ ಅಂದ್ರೆ ಎರಡು ಚಾಪ್ಟರ್ ಇಂದ ತೆಗಿತಾರೆ, ಮೂರು ಚಾಪ್ಟರ್ ಅಲ್ಲಿ ಎರಡು ಚಾಪ್ಟರ್ ಇಂದ ತೆಗಿತಾರೆ. ಇಲ್ಲೂ ಬೇಕಾದ್ರೆ ನೀವು ಬುದ್ಧಿವಂತರಾದ್ರೆ ಸ್ವಲ್ಪ ಓದುವುದನ್ನ ಭಿನ್ನವಾಗಿ ಓದ್ಬೋದು, ಸಾಧ್ಯ ಇದೆ. ಬುದ್ಧಿವಂತರಾಗಿ ಓದ್ಬೇಕಷ್ಟೇ, ಪಕ್ಕಾ ಓದ್ಬೇಕು, ಕರೆಕ್ಟ್ ಆಗಿ ತಿಳ್ಕೊಳ್ಬೇಕು, ಇದು ಬಹಳ ಇಂಪಾರ್ಟೆಂಟ್. ಯಾಕೆಂದ್ರೆ ಕ್ವಶನ್ ಸ್ವಲ್ಪ ಟ್ವಿಸ್ಟ್ ಆಗಿ ನೀವು ಬರೆಯಕ್ಕಾಗ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಆ ದಿಶೆಯಿಂದಾಗಿ ಅಲ್ಲಿ ಎರಡು ಪ್ರಶ್ನೆ, ಇಲ್ಲಿ ಎರಡು ಪ್ರಶ್ನೆ ಇರೋದ್ರಿಂದ ನೀವು ಪದ್ಯ ಭಾಗದಲ್ಲಿ ಏನಾದ್ರೂ ಮೂರು ಪ್ರಶ್ನೆಗೆ ಎದುರಿಸಿ ಆ ನಂತರದಲ್ಲಿ ಪ್ರಬಂಧದಲ್ಲಿ ಒಂದು, ಕಥೆಯಲ್ಲಿ ಒಂದು ಎದುರಿಸಿದ್ರು ಕೂಡ ಐದಾಗುತ್ತೆ. ಇಲ್ಲ ನಾನು ಪದ್ಯ ಭಾಗದಿಂದಲೇ ನಾನು ಐದನ್ನೂ ಬರೀತೀನಿ ಅಂದ್ರೆ ಸಿಕ್ಕಲ್ಲ, ಯಾಕಂದ್ರೆ ನಾಲ್ಕು ಪ್ರಶ್ನೆಗಳು ಮಾತ್ರ. ನಾಲ್ಕು ಬರ್ದು ಕಥೆಯಲ್ಲಿ ಅಥವಾ ಪ್ರಬಂಧದಲ್ಲಿ ಒಂದನ್ನ ಎದುರಿಸ್ಬೋದು, ಇದು ಕೂಡ ಚಾನ್ಸಸ್ ಇದೆ. ಆ ದಿಶೆಯಿಂದಾಗಿ ಪ್ಲಾನ್ ಮಾಡ್ಕೊಳ್ಳಿ, ಎಲ್ಲಿಂದ ಎಲ್ಲಿಂದ ಬರೀಬೇಕು ಅಂತಕ್ಕಂಥದ್ದು. ಆ ಮೂಲಕ ಯಾವ್ಯಾವ ಚಾಪ್ಟರ್ಗೆ ನಾನು ಇಂಪಾರ್ಟೆನ್ಸ್ ಕೊಡ್ಬೇಕು ಅನ್ನೋದನ್ನು ಕೂಡ ನೀಟಾಗಿ ತಿಳ್ಕೊಂಡು ಓದಿ, ಅಲ್ಲಿ ನೀವು ಬುದ್ಧಿವಂತನವನ್ನ ತೋರಿಸ್ಬೇಕಾಗತ್ತೆ ಅಂತಕ್ಕಂಥದ್ದು. ಇನ್ನು ಎರಡನೇ ಮುಖ್ಯ ಪ್ರಶ್ನೆಗೆ ಬಂದ್ರೆ ಐದು ಅಂಕಗಳ ಎಂಟು ಪ್ರಶ್ನೆಗಳನ್ನು ಕೊಟ್ಟು ಆರು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಆರು ಇಂಟು ಐದು ಮೂವತ್ತು, ಆರೈದ್ಲಿ ಮೂವತ್ತು. ಇಲ್ಲೂ ಕೂಡ ಎಂಟು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಎಲ್ಲಿಂದ ಕೇಳಲಾಗುತ್ತೆ ಅಂತಕ್ಕಂಥದ್ದನ್ನ ಕ್ಲಿಯರ್ ಆಗಿ ಕೊಡ್ತಾರೆ. ಅಂದ್ರೆ ಈಗ ಮೊದಲನೇ ಮೈನ್ ಕ್ವಶನ್ ಅಲ್ಲಿ ಏನಿತ್ತು ಅದೇ ತರ ಕೇಳ್ತಾರೆ, ಅಂಕಗಳು ಮಾತ್ರ ಬೇರೆ ಇದೆ. ಅವ್ರು ಹೇಳ್ತಾರೆ ಕವಿತೆಗಳಿಂದ ನಾಲ್ಕು ಪ್ರಶ್ನೆಗಳನ್ನ, ಕಥೆಗಳಿಂದ ಎರಡು ಪ್ರಶ್ನೆಗಳನ್ನ, ಲೇಖನಗಳಿಂದ ಆರು, ಪ್ರಬಂಧಗಳಿಂದ ಎರಡು ಪ್ರಶ್ನೆ. ಅಂದ್ರೆ ಫಸ್ಟ್ ಮೇನಿಗೆ ಹೇಗೆ ಕೇಳಿದ್ರು ಹಾಗೆ ಕೇಳ್ತಾರೆ. ಇಲ್ಲಿ ನೀವು ಯಾವ ಯಾವ ಚಾಪ್ಟರ್ಗಳಿಗೆ ಇಂಪಾರ್ಟೆನ್ಸ್ ಕೊಡ್ಬೇಕು, ಎಷ್ಟು ಚಾಪ್ಟರ್ನ ನಾನು ಇಂಪಾರ್ಟೆನ್ಸ್ ಕೊಟ್ಟು ಓದ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ದಿಸೆಯಿಂದಾಗಿ ಪದ್ಯಗಳಿಂದಲೇ ನಾಲ್ಕು ಪ್ರಶ್ನೆಗಳು ಐದು ಅಂಕಕ್ಕೆ ಬರೋದ್ರಿಂದ ನೀವು ಅಲ್ಲಿ ಮುಖ್ಯವಾಗಿ ಕವರ್ ಮಾಡ್ಲೇಬೇಕಾಗತ್ತೆ. ಅಥವಾ ನಾನು ಕಥೆ ಮತ್ತು ಪ್ರಬಂಧದಲ್ಲಿ ಎರಡೆರಡು ಬರೆದು ಬಿಡ್ತೀನಿ, ಇನ್ನೊಂದನ್ನ ನಾನು ಪದ್ಯದಲ್ಲಿ ಬರೀತೀನಿ, ಸಾಧ್ಯ ಇದೆ. ಆದ್ರೆ ನೀವು ಓದುವ ಕ್ರಮ ಬಹಳ ಭಿನ್ನವಾಗಿರ್ಬೇಕು, ಪಕ್ಕಾ ಓದ್ಬೇಕು, ಸರಿಯಾಗಿ ಓದ್ಬೇಕು. ಏನಂದ್ರೆ ಅಲ್ಲಿ ಪ್ರಶ್ನೆಗಳೇನೋ ಸ್ವಲ್ಪ ಟ್ವಿಸ್ಟ್ ಆಗಿ ಬಂದ್ಬಿಟ್ರೆ ಮಿಸ್ ಆಗ್ಬಿಡತ್ತೆ. ಆ ದಿಸೆಯಿಂದಾಗಿ ನೀವು ಸ್ವಲ್ಪ ಬುದ್ಧಿವಂತತೆಯಿಂದ ಯಾವುದು ನಿಮಗೆ ಬಹಳ ಮುಖ್ಯ ಆಗುತ್ತೆ, ಯಾವುದು ಬಹಳ ಚೆನ್ನಾಗಿ ನಿಮ್ಗೆ ಅರ್ಥ ಆಗುತ್ತೆ ಅದನ್ನ ನೋಡ್ಕೊಂಡು ಬೇಕಾದ್ರೆ ಓದುವ ಕ್ರಮವನ್ನು ಸ್ವಲ್ಪ ಬದಲಿಸ್ಕೋಬಹುದು, ಯಾವ್ಯಾವ ಚಾಪ್ಟರ್ನ ನಾನು ಇಂಪಾರ್ಟೆಂಟ್ ಆಗಿ ಓದ್ಬೇಕು ಅಂತಕ್ಕಂಥದ್ದನ್ನ. ಮೊದಲನೇ ಮುಖ್ಯ ಪ್ರಶ್ನೆಗೆ ಹೇಳ್ದಾಗೇನೆ ಇಲ್ಲೂ ಕೂಡ ನೀವು ಅದನ್ನ ಮಾಡ್ಕೋಬಹುದು ಅಂತಕ್ಕಂಥದ್ದು. ನಂತರದಲ್ಲಿ ಮೂರನೇ ಮುಖ್ಯ ಪ್ರಶ್ನೆಗೆ ಬರೋದಾದ್ರೆ ಹತ್ತು ಅಂಕಗಳ ಆರು ಪ್ರಶ್ನೆಗಳನ್ನ ಕೊಟ್ಟು ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ನಾಲ್ಕು ಇಂಟು ಹತ್ತು ನಲವತ್ತು. ಇಲ್ಲಿ ಆರು ಪ್ರಶ್ನೆಗಳನ್ನು ಕೊಡ್ತಾರೆ, ಇಲ್ಲಿ ಎಂಟು ಕೊಡಲ್ಲ, ಆರು ಪ್ರಶ್ನೆಗಳನ್ನು ಕೊಡ್ತಾರೆ, ನಾಲ್ಕಕ್ಕೆ ಬರಿಬೇಕು. ನಿಮ್ಗೆ ಇಲ್ಲಿ ಪ್ರಶ್ನೆ ಹುಟ್ಟುತ್ತೆ, ನಾಲ್ಕು ಪ್ರಶ್ನೆಗಳನ್ನ ನಾವು ಬರಿಬೇಕು, ಆರು ಕೊಡ್ತಾರೆ, ಯಾವ ಚಾಪ್ಟರು ಅಲ್ಲಿ ಕೊಟ್ಬಿಡ್ತಾರೆ ಕ್ಲಿಯರ್ ಆಗಿ. ಪದ್ಯಗಳಿಂದ ಮೂರು ಪ್ರಶ್ನೆಗಳನ್ನ ನಾವು ತೆಗಿತೀವಿ. ಪದ್ಯಗಳಿಂದ ಎಷ್ಟು ತೆಗಿತಾರೆ? ಇದುವರೆಗೆ ನಾಲ್ಕು ತೆಗಿತಾ ಇದ್ರು, ಈಗ ಮೂರು ಪ್ರಶ್ನೆಗಳನ್ನ ತೆಗಿತೀವಿ. ಇನ್ನು ಕಥೆಗಳಿಂದ ಎರಡು, ಲೇಖನದಿಂದ ಒಂದು, ಅಂದ್ರೆ ಪ್ರಬಂಧದಿಂದ ಒಂದು.
ಪ್ರಬಂಧದಲ್ಲಿ ಎರಡೆರಡು ತೆಗಿತಿದ್ರು, ಈಗ ಒಂದಾಯ್ತು. ಕಥೆಯಿಂದ ಮಾತ್ರ ಸೇಮ್ ಬರ್ತಾ ಇದೆ. ಇನ್ನು ಪದ್ಯದಿಂದ ಒಂದು ಕಡಿಮೆ ಆಗಿದೆ, ನಾಲ್ಕು ಕೇಳ್ತಾ ಇದ್ರು, ಮೂರು ಕೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ನೀವು ಹತ್ತು ಅಂಕಕ್ಕೆ ಬರೆಯುವ ಸಂದರ್ಭದಲ್ಲಿ ಪದ್ಯಗಳಿಂದ ಮೂರು ಪ್ರಶ್ನೆಗಳನ್ನ ಕೇಳ್ತಾರೆ ಅಂದ್ರೆ ಎಂಟು ಚಾಪ್ಟರ್ ಇದೆ, ಮೂರು ಪ್ರಶ್ನೆಗಳು ಅಂದ್ರೆ ಮೂರು ಅಧ್ಯಾಯಗಳಿಂದ ಮಾತ್ರ ಕೇಳ್ತಾರೆ. ಇನ್ನು ಕಥೆಗಳಿಂದ ಎರಡು ಕೇಳ್ತಾರೆ, ಪ್ರಬಂಧದಿಂದ ಒಂದು ಕೇಳ್ತಾರೆ. ಹಾಗಾದ್ರೆ ನೀವು ಈ ಒಂದು ಆರು ಪ್ರಶ್ನೆಗಳಲ್ಲಿ ಬರಿಬೇಕಾಗಿದ್ದು ಎಷ್ಟಕ್ಕೆ? ನಾಲ್ಕಕ್ಕೆ. ಮೊದಲ ಭಾಗದಲ್ಲಿ ಮೂರು, ಆ ನಂತರದಲ್ಲಿ ಎರಡು, ಆ ನಂತರದಲ್ಲಿ ಒಂದು, ಹೀಗೆ ಕೇಳಿದ್ದಾರೆ. ಮೂರು ಎರಡು ಐದು ಪ್ಲಸ್ ಒಂದು ಆರಾಯ್ತು. ನೀವು ಪದ್ಯ ಭಾಗದಲ್ಲಿ ಏನಾದ್ರೂ ಮೂರು ಪ್ರಶ್ನೆಗಳಿಗೆ ಉತ್ತರಿಸ್ತೀನಿ ಅಂತ ಹೇಳಿದ್ರೆ ಇನ್ನು ಒಂದು ಉಳ್ಕೊಳ್ಳುತ್ತೆ. ಅದು ಕಥೆಲಾರು ಬರೀಬೋದು, ಪ್ರಬಂಧದಲ್ಲಾರು ಬರೀಬೋದು. ಅಥವಾ ನೀವೇನಾದ್ರೂ ಕಥೆನಲ್ಲಿ ಎರಡು ಬರೀತೀನಿ, ಪ್ರಬಂಧದಲ್ಲಿ ಒಂದು ಬರೀತೀನಿ, ಅಥವಾ ಪದ್ಯ ಭಾಗದಲ್ಲಿ ನಾನು ಬರೀತೀನಿ ಮತ್ತು ಪದ್ಯ ಭಾಗದಲ್ಲಿ ಒಂದು ಬರೀತೀನಿ ಅಂದ್ರೆ ಅಲ್ಲೂ ನಾಲ್ಕು ಪ್ರಶ್ನೆಗಳಾಗ್ತವೆ. ಅಂದ್ರೆ ನೀವು ಓದುವ ಕ್ರಮವನ್ನ ಬುದ್ಧಿಯನ್ನ ಬಳಸಿಕೊಂಡು ಮಾಡ್ಕೋಬೇಕು. ಸಮಯವನ್ನ ನೀವೇನಾದ್ರು ಉಳಿಸ್ಬೇಕು ಅಂದ್ರೆ ಸ್ವಲ್ಪ ಬುದ್ಧಿಯನ್ನು ಬಳಸ್ಕೊಂಡು ಯಾವ ಯಾವ ಚಾಪ್ಟರ್ಗೆ ನಾನು ಇಂಪಾರ್ಟೆನ್ಸ್ ಕೊಡ್ಬೇಕು ಅಂತಕ್ಕಂಥದನ್ನು ಕೊಟ್ಟು ಓದ್ಬೇಕಾಗತ್ತೆ. ಆ ದಿಶೆಯಿಂದಾಗಿ ಇಲ್ಲಿ ನೀವು ಪದ್ಯದಿಂದ ಹೆಚ್ಚು ಮೇಜರ್ ಪ್ರಶ್ನೆಗಳು ಬರ್ತಾ ಇದಾವೆ. ಅಂದ್ರೆ ನಾಲ್ಕು ನಾಲ್ಕು ಮೂರು ಬರ್ತಾ ಇದಾವೆ. ಇನ್ನು ಪ್ರಬಂಧ ಕಡಿಮೆ ಇರೋದ್ರಿಂದ, ಕತೆ ಕಡಿಮೆ ಇರೋದ್ರಿಂದ ಅಲ್ಲಿ ಎರಡು ಎರಡು ಬಂದು ಪ್ರಬಂಧದಲ್ಲಂತೂ ಒಂದು ಬಂದಿದೆ. ಹೀಗೆ ನೀವು ಸ್ವಲ್ಪ ಬುದ್ಧಿವಂತತನೆಯಿಂದ ಓದುವ ಕ್ರಮವನ್ನೇನಾದ್ರೂ ಅನುಸರಿಸಿದ್ರೆ ಒಳ್ಳೆ ಸ್ಕೋರನ್ನು ಮಾಡ್ಬೋದು. ಆ ರೀತಿಯಲ್ಲೇ ನೀವು ಓದ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಏನಾದ್ರೂ ನೀವು ಚಾಯ್ಸ್ ಮಾಡಿ ಓದುವಂತ ವಿದ್ಯಾರ್ಥಿಗಳಾಗಿದ್ರೆ ನಮ್ಗೆ ಸಮಯ ಉಳಿತಾಯ ಬೇಕು, ಬೇರೆ ಸಬ್ಜೆಕ್ಟ್ಗಳಿಗೂ ನಾವು ಸಮಯವನ್ನು ಕೊಡ್ಬೇಕಾಗತ್ತೆ. ಜೊತೆಗೆ ಈ ಪ್ಯಾಟರ್ನ್ ನಾನು ಕರೆಕ್ಟಾಗಿ ತಿಳ್ಕೊಂಡು ನಾನು ಕರೆಕ್ಟಾಗಿ ಓದ್ತೀನಿ, ಬಹಳ ಚೆನ್ನಾಗಿ ತಿಳ್ಕೊತೀನಿ ಅನ್ನೋದಾದ್ರೆ ನೀವು ಅಲ್ಲಿ ಚಾಯ್ಸ್ ಮಾಡ್ಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ. ಅದು ನಿಮ್ಮ ಬುದ್ಧಿವಂತಿಕೆಗೆ ಬಿಟ್ಟಿದ್ದು. ನಾನು ಮೊದಲೇ ಹೇಳ್ದಾಗೆ ನಾನು ಚಾಯ್ಸ್ ಮಾಡಿ ಎಂಬುದಾಗಿ ಹೇಳೋದಿಲ್ಲ. ಯಾಕಂದ್ರೆ ಕೆಲವು ಸಂದರ್ಭದಲ್ಲಿ ಪ್ರಶ್ನೆಗಳು ನಿಮ್ಗೆ ಅರ್ಥ ಆಗದೆ ಇದ್ದಾಗ ಬೇರೆ ಚಾಪ್ಟರ್ಗೆ ಹೋಗ್ಬೇಕಾಗತ್ತೆ. ಚಾಯ್ಸ್ ಮಾಡು ಓದ್ಬಿಟ್ಟಂತ ಸಂದರ್ಭದಲ್ಲಿ ಆ ಚಾಪ್ಟರ್ ಪ್ರಶ್ನೆ ಅರ್ಥ ಆಗ್ಲಿಲ್ಲ, ನಿಮ್ಗೆ ಬರೆಯಕ್ಕಾಗ್ಲಿಲ್ಲ ಅಂದ್ರೆ ಹೋಗ್ಬಿಡುತ್ತೆ ಮಾರ್ಕ್ಸು. ಆ ದಿಸೆಯಿಂದಾಗಿ ನಾನು ಚಾಯ್ಸ್ ಮಾಡಿ ಅಂತ ಹೇಳಲ್ಲ, ಆದ್ರೆ ನಿಮ್ಮ ಬುದ್ಧಿವಂತಿಕೆ ಇದ್ರೆ ಬೇಕಾದ್ರೆ ಯಾವ ಯಾವ ಚಾಪ್ಟರ್ಗಳಿಗೆ ನಾನು ಇಂಪಾರ್ಟೆನ್ಸ್ ಕೊಡ್ಬೋದು ಅಂತಕ್ಕಂಥದ್ದನ್ನ ಮಾಡ್ಬೋದು. ನನ್ನ ಸಜೆಷನ್ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ಚಾಪ್ಟರ್ನು ಕೂಡ ಗಮನಿಸಿ, ಆದ್ರೆ ಇಂಪಾರ್ಟೆನ್ಸ್ ಯಾವುದಕ್ಕೆ ಕೊಡಬೇಕು ಅದಕ್ಕೆ ಬಹಳ ಇಂಪಾರ್ಟೆನ್ಸ್ ಅನ್ನು ಕೊಡಿ. ಅವಾಗ ನಿಮಗೆ ಮಾರ್ಕ್ಸ್ಗಳು ಕಳೆದು ಹೋಗ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಅಟೆಂಡ್ ಮಾಡ್ಬೋದು, ಒಂದಷ್ಟು ವಿಚಾರ ನಿಮಗೆ ಗೊತ್ತೇ ಇರುತ್ತೆ, ಬರ್ದ್ ಬರ್ಬೋದು. ಈ ಹಿನ್ನೆಲೆಯಲ್ಲಿ ನೀವು ಬಹುತೇಕವಾಗಿ ಪ್ರಶ್ನೆ ಪತ್ರಿಕೆಯ ಮಾದರಿಯನ್ನ ಮೊದಲು ತಿಳ್ಕೊಂಡು ಆ ನಂತರದಲ್ಲಿ ಬರೀಬೇಕು. ಇನ್ನು ಎಷ್ಟೋ ವಿದ್ಯಾರ್ಥಿಗಳು ಕೇಳೋದೇನಪ್ಪಾ ಅಂತ ಹೇಳಿದ್ರೆ, ಈ ಕ್ವಶನ್ ಕೊಡಿ, ಕ್ವಶನ್ ಹೇಗ್ ಬರುತ್ತೆ ಹೇಳಿ ಅಂತಕ್ಕಂಥದ್ದು. ಯಾರೂ ಭಯಪಡುವ ಆತಂಕ ಏನಿಲ್ಲ ಮಕ್ಕಳೇ, ಪ್ರಶ್ನೆಗಳು ತುಂಬಾ ಸುಲಭವಾಗಿ ಬರ್ತವೆ.
ಆದ್ರೆ ನೀವು ಓದುವಂತ ಸಂದರ್ಭದಲ್ಲಿ ಪ್ರತಿಯೊಂದು ಅಂಶಗಳನ್ನ ಗಮನವಿಟ್ಟು ಓದಿದ್ರೆ ಖಂಡಿತ ಆನ್ಸರ್ ಮಾಡ್ಬೋದು. ಪ್ರಶ್ನೆಗಳು ಯಾವತ್ತೂ ನಿಮ್ಗೆ ಕ್ಲಿಷ್ಟ ಪ್ರಶ್ನೆಗಳು ಅಂತೇನ್ ಇರಲ್ಲ. ನೀವು ಈ ಹತ್ತು ಅಂಕ ಮತ್ತು ಐದು ಅಂಕಗಳಿಗೆ ಬಹಳ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಇಡೀ ಥೀಮನ್ನ ನೀವು ತಿಳ್ಕೊಬೇಕು. ಆ ಇಡೀ ಥೀಮನ್ನ ನೀವು ತಿಳ್ಕೊಂಡ್ರೆ ಐದು ಅಂಕ ಹತ್ತು ಅಂಕಕ್ಕೆ ಅದನ್ನು ಸ್ವಲ್ಪ ಯಾವ ರೀತಿ ಬರಿಬೇಕು ಅನ್ನೋದನ್ನ ಬರಿಬೋದು. ಇನ್ನು ಎರಡು ಅಂಕಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದಾದ್ರೆ ನೀವು ಸ್ವಲ್ಪ ಚಾಪ್ಟರ್ ಒಳಗಡೆ ಗಮನಿಸಬೇಕಾಗತ್ತೆ. ಅಲ್ಲೆಲ್ಲ ನೇರವಾದ ಪ್ರಶ್ನೆಗಳನ್ನು ಕೇಳ್ತಾರೆ. ನೀವು ಚಾಪ್ಟರ್ ಅಲ್ಲಿ ಲೈನ್ ಬೈ ಲೈನ್ ಎಲ್ಲ ಒಂಚೂರು ಗಮನಿಸಿದ್ರೆ ನಿಮ್ಗೆ ಅದಕ್ಕೆ ಆನ್ಸರ್ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಹೀಗೆ ಆದಷ್ಟು ಗಮನ ವಹಿಸಿ ನೀವು ಬರಿತಾ ಹೋಗಿ, ಹೀಗೆ ನೀವು ಆದಷ್ಟು ಗಮನ ವಹಿಸಿ ಓದ್ತಾ ಹೋಗಿ ಅಂತಕ್ಕಂಥದ್ದು. ಜೊತೆಗೆ ಈ ಕೊನೆಯ ಕ್ಷಣದ ಪ್ರಿಪರೇಷನ್ ಅನ್ನುವಂಥ ಸಂದರ್ಭದಲ್ಲಿ ನೀವು ಇವೆಲ್ಲವನ್ನ ಮಾಡ್ಕೋಬೇಕಾಗತ್ತೆ. ಈ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಇದನ್ನೆಲ್ಲವನ್ನ ನೋಡ್ಕೊಂಡು ಆ ನಂತರದಲ್ಲಿ ಎಕ್ಸಾಮ್ಗೆ ಹೋಗ್ಬೇಕಾಗತ್ತೆ. ಇನ್ನು ವಿದ್ಯಾರ್ಥಿಗಳು ಕೇಳೋದು ಅಂದ್ರೆ ಪೇಜ್ ಎಷ್ಟು ಬರಿಬೇಕು ಅಂತ. ಇದರಲ್ಲಿ ಬಹುತೇಕ ವಿದ್ಯಾರ್ಥಿಗಳು ಪೇಜ್ ತುಂಬಿಸ್ತಾರೆ, ಆನ್ಸರ್ ಇರಲ್ಲ, ಅದು ಬಿಡಿ. ಆದ್ರೆ ಪೇಜು ಅಂತಕ್ಕಂಥದ್ದು ಅದೊಂದು ನಿಮಿತ್ತ ಅಷ್ಟೇ. ಆದ್ರೆ ಪೇಜು ತುಂಬಿಸಿದವ್ರಿಗೆಲ್ಲ ಅಂಕ ಬರುತ್ತೆ ಅಂತ ಹೇಳುವಂಗಿಲ್ಲ. ಉತ್ತರಗಳು ಸರಿ ಇದ್ರೆ ಕಡಿಮೆ ಪೇಜ್ ಇದ್ರೂ ಕೂಡ ಏನು ತೊಂದರೆ ಇಲ್ಲ. ಆದ್ರೆ ಒಂದು ಮಾನದಂಡವನ್ನು ಇಟ್ಕೊಳ್ಳಿ. ಈ ಎರಡು ಅಂಕಕ್ಕೆ ಬರೆಯುವಾಗ ಒಂದು ನಾಲ್ಕು ಅಂಕ ಬರೀತೀನಿ, ಎರಡು ಅಂಕಕ್ಕೆ ಬರೆಯುವಾಗ ಕೆಲವು ಜನ ಅರ್ಧ ಪೇಜು ಒಂದು ಪೇಜ್ ಬರೀತಾರೆ. ಇದನ್ನ ಬಿಟ್ಬಿಡಿ, ನಿಮ್ಗೆ ಸಮಯ ಬಹಳ ಇಂಪಾರ್ಟೆಂಟ್. ಇನ್ನು ಐದು ಅಂಕದ ಪ್ರಶ್ನೆಗಳನ್ನ ಎದುರಿಸುವಾಗ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ಪೇಜ್. ನಿಮ್ಮ ಏನು ಯೂನಿವರ್ಸಿಟಿ ಕೊಡುತ್ತ ಬುಕ್ಲೆಟ್ ಅದ್ರಲ್ಲಿ ಒಂದು ಪೇಜ್ ಮ್ಯಾಕ್ಸಿಮಮ್ ನನ್ನ ಪ್ರಕಾರ. ಮಿನಿಮಮ್ ಸ್ವಲ್ಪ ಒಂದ್ ಸ್ವಲ್ಪ ಕಡಿಮೆ ಬರೆದ್ರೆ ಏನ್ ತೊಂದ್ರೆ ಇಲ್ಲ, ಒಂದು ಪೇಜ್ ಅಂತ ಇಟ್ಕೊಳ್ಳಿ. ನೀವು ಕಡಿಮೆ ಬರೀತೀನಿ ಅಂದ್ರೆ ಅರ್ಧ ಪೇಜ್ ಬರೆದ್ರೆ ಐದು ಮಾರ್ಕ್ ನಿಮ್ಗೆ ಸಿಗಲ್ಲ. ಯಾಕಂದ್ರೆ ಆ ಪ್ರಶ್ನೆ ಒಂದು ಪೇಜ್ ಬರೆಯುವಾಗೆ ಇರುತ್ತೆ. ಆ ದಿಸೆಯಿಂದಾಗಿ ಒಂದು ಪೇಜ್ ಮ್ಯಾಕ್ಸಿಮಮ್ ಇಟ್ಕೊಳ್ಳಿ. ಇನ್ನು ಹತ್ತು ಅಂಕದ ಪ್ರಶ್ನೆಗಳು ಬರೆಯುವಾಗ ಒಂದು ಎರಡು ಪೇಜ್ ಅಂತ ಇಟ್ಕೊಳ್ಳಿ. ಮುಖ್ಯ ಮುಖ್ಯವಾದ ಪಾಯಿಂಟ್ಗಳನ್ನೇ ಒಂದಷ್ಟು ತೆಗೆದುಕೊಂಡು ಬರಿತಾ ಹೋಗಿ. ಪ್ರತಿ ಆನ್ಸರ್ನಲ್ಲೂ ಮುಖ್ಯವಾದ ಪಾಯಿಂಟ್ಗಳೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ಆ ಪಾಯಿಂಟ್ಗಳನ್ನ ನಾವು ಹಿಡ್ಕೊಂಡು ಬರೆದಿದ್ರೆ ವ್ಯಾಲ್ಯೂವೇಟರ್ ನಿಮಗೆ ಆ ಪಾಯಿಂಟ್ಗಳನ್ನ ನೋಡಿ, ಓ ವಿದ್ಯಾರ್ಥಿ ಎಲ್ಲವನ್ನ ಗ್ರಹಿಸಿದಾನೆ, ನರೇಷನ್ ಮಾಡಿದಾನೆ ಅಂತ ಹೇಳಿ ಅಂಕಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಚೆನ್ನಾಗಿ ಬರೀರಿ. ಮತ್ತೆ ಬರೆಯುವಾಗ ನನ್ನೊಂದು ಸಜೆಷನ್ ಅಂತ ಹೇಳಿದ್ರೆ, ಈ ಹಿಂದೆ ಮುಂದೆ ಬರೆಯೋರು ಕೆಲವು ಜನ ಇರ್ತೀರಾ. ಅಂದ್ರೆ ಫಸ್ಟ್ ಮೈನ್ ಬರ್ದು ಥರ್ಡ್ ಮೈನ್ಗೆ ಹೋಗೋದು, ಥರ್ಡ್ ಮೈನ್ ಇಂದ ಫಸ್ಟ್ ಟೈಮ್ ಬರೋದು, ಜಂಪಿಂಗ್ ಮಾಡ್ತಿರ್ತೀರಾ. ಈ ಜಂಪಿಂಗ್ ಮಾಡೋರ್ಗೆ ನನ್ನ ಸಜೆಷನ್ ಅಂದ್ರೆ, ನೀವು ಫಸ್ಟ್ ಮೈನ್ ಅಲ್ಲಿ ಬರೆದ್ರೆ ಸೆಕೆಂಡ್ ಮೈನ್ ಥರ್ಡ್ ಮೈನ್ ಹೋಗುವಾಗ ಕೂಡ ಮುಖ್ಯ ಪ್ರಶ್ನೆ ಮತ್ತೆ ಉಪ ಪ್ರಶ್ನೆಗಳು ಅಂದ್ರೆ main question sub question number ಹಾಕ್ಲೇಬೇಕು. ಜಂಪ್ ಮಾಡೋರು ಕೂಡ Main question sub question ನಂಬರ್ನ ಹಾಕಿ. ಪ್ರತಿ ಬಾರಿಯೂ ನೀವು main question sub question number ಹಾಕ್ಬೇಕು. ಪ್ರತಿ ಬಾರಿ ಅಂತ ಹೇಳಿದ್ರೆ ಫಸ್ಟ್ ಮೈನ್ ಬರ್ದವರು ಎರಡನೇ ಕ್ವಶನ್ ಮೂರನೇ ಕ್ವಶನ್ ಅಟೆಂಡ್ ಮಾಡುವವರು ಕೂಡ ಫಸ್ಟ್ ಮೈನ್ ಬರಿಬೇಕಾ, ಫಸ್ಟ್ ಮೈನ್ ಕ್ವಶನ್ ನಂಬರ್ ಹಾಕ್ಬೇಕಾ? ನೋ. ನೀವೇನಾದ್ರೂ ಫಸ್ಟ್ ಮೈನ್ ಇಂದ ಎರಡನೇ ಮೈನ್ಗೆ, ಎರಡನೇ ಮೈನ್ ಇಂದ ಫಸ್ಟ್ ಮೈನ್ಗೆ, ಫಸ್ಟ್ ಮೈನ್ ಇಂದ ಮೂರನೇ ಮೈನ್ಗೆ ಜಂಪ್ ಆಗುವಾಗ ಆ ಮೈನ್ ಗಳನ್ನ ಹಾಕ್ಬೇಕು. ಇನ್ನು ಸಬ್ ಕ್ವಶನ್ ಹಾಕೇ ಹಾಕ್ಬೇಕು. ಇದನ್ನು ಕರೆಕ್ಟ್ ಆಗಿ ಫಾಲೋ ಮಾಡಿ. ಯಾಕೆ ಇದನ್ನು ಫಾಲೋ ಮಾಡ್ಬೇಕು ಅಂದ್ರೆ ಆನ್ಸರ್ ಇರುತ್ತೆ, ಆದ್ರೆ ನೀವು main question sub question number ಹಾಕಿರಲ್ಲ, ಯಾವುದೋ ಪ್ರಶ್ನೆಗೆ ಉತ್ತರವನ್ನ ಅದು ತೋರಿಸ್ತಿರುತ್ತೆ, ಅದು ಉತ್ತರ ಆಗಿರಲ್ಲ ಆ ಪ್ರಶ್ನೆಗೆ. ವ್ಯಾಲ್ಯೂವೇಟರು ಮುಖ್ಯ ಪ್ರಶ್ನೆ ಮತ್ತೆ ಉಪ ಪ್ರಶ್ನೆಯನ್ನ ನೋಡ್ಕೊಂಡೆ ವ್ಯಾಲ್ಯೂ ಮಾಡ್ತಾ ಇರ್ತಾರೆ. ಆ ದಿಸೆಯಿಂದಾಗಿ ಆದಷ್ಟು ಇದನ್ನು ಗಮನಿಸ್ಕೊಳ್ಳಿ. ಎಕ್ಸ್ಟ್ರಾ ಕ್ವಶನ್ ಯಾರಾದ್ರೂ ಅಟೆಂಡ್ ಮಾಡೋದಿದ್ರೆ ಸಮಯ ಇದ್ರೆ ಬಳಸ್ಕೊಳ್ಳಿ, ಸುಮ್ ಸುಮ್ನೆ ಬರೆಯಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನೀವು ಎಕ್ಸ್ಟ್ರಾ ಕ್ವಶನ್ ನ ಬರೀತಾ ಕುಳಿತುಕೊಂಡ್ರೆ ಒಂದೊಂದು ಮೈನ್ ನಲ್ಲಿ ಒಂದೊಂದು ಕ್ವಶನ್ ಎಗರೋಗ್ಬೋದು, ಅಂತ ಸಂದರ್ಭದಲ್ಲಿ ಅಂಕ ಹೋಗ್ಬಿಡುತ್ತೆ. ಆ ದಿಸೆಯಿಂದಾಗಿ ನಿಮ್ಗೆ ಸಮಯ ಇದ್ದಾಗ ಇದನ್ನೆಲ್ಲ ಬಳಸ್ಕೊಳ್ಳಿ ಅನ್ನೋದು ನನ್ನ ಸಜೆಷನ್. ಕೊನೆಯದಾಗಿ, ಕೊನೆಯ ಕ್ಷಣದಲ್ಲಿ ನೀವು ಯಾವುದೇ ಕಾರಣಕ್ಕೂ ಅಡ್ಮಿಷನ್ ಟಿಕೆಟ್ ಆಗ್ಲಿ, I D card ಆಗ್ಲಿ ಅಥವಾ ಪೆನ್ನುಗಳನ್ನಾಗ್ಲಿ ಮರೆತು ಹೋಗ್ಬೇಡಿ. ಜೊತೆಗೆ ಪರೀಕ್ಷೆಗೆ ಮುನ್ನ ಒಂದ್ ಗಂಟೆ ಅರ್ಧ ಗಂಟೆ ಮುಂಚಿತವಾಗಿ ಹೋಗಿ, ಕಾಮಾಗಿ ಹೋಗಿ, ಪರೀಕ್ಷೆ ಹಾಲ್ನಲ್ಲಿ ಕಾಮಾಗಿ ಕುಳಿತುಕೊಳ್ಳಿ, ಆರಾಮಾಗಿ ಬರಿಬೋದು, ಓದಿರೋದೆಲ್ಲ ನೆನಪು ಬರುತ್ತೆ. ಇದಿಷ್ಟನ್ನ ನೀವೆಲ್ಲ ಫಾಲೋ ಮಾಡಿ. ಜೊತೆಗೆ ಮತ್ತೊಂದು ಹೇಳಲೇಬೇಕು, ಎಲ್ಲಾ ಗೊತ್ತಿದೆ, ಅಕ್ಷರಗಳನ್ನ ಸುಂದರವಾಗಿ ಬರೆಯೋದು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ದೇನೆ ಬರೆಯೋದು, ಜೊತೆಗೆ ಮುಖ್ಯ ಮುಖ್ಯವಾದ ವಿಚಾರಗಳನ್ನ ಒಳಗೊಂಡಂಥ ಪಠ್ಯಪುಸ್ತಕವನ್ನು ಒಳಗೊಂಡಂಥ ಉತ್ತರವನ್ನೇ ಬರೆಯೋದು ಬಹಳ ಉತ್ತಮ ಆಗುತ್ತೆ. ವ್ಯಾಲ್ಯೂವೇಟರ್ನ ಅದು ಅಟ್ರಾಕ್ಟ್ ಮಾಡುತ್ತೆ. ಆ ಹಿನ್ನೆಲೆಯಲ್ಲಿ ಹೆಚ್ಚು ಅಂಕವನ್ನ ಗಳಿಸ್ಲಿಕ್ಕೆ ಇದೆಲ್ಲವೂ ಕಾರಣ ಆಗುತ್ತೆ. ಇದನ್ನೆಲ್ಲ ಫಾಲೋ ಮಾಡ್ತಾ ಬರೀರಿ ಅಂತ ಹೇಳ್ತಾ, ನನ್ನ ಕಡೆಯಿಂದಲೂ ಕೂಡ ನಿಮ್ಗೆಲ್ರಿಗೂ ಕೂಡ ಆಲ್ the best ಅಂತ ಹೇಳ್ತಾ, ಒಳ್ಳೆ ಅಂಕಗಳನ್ನ ತೆಗೆದುಕೊಳ್ಳಿ ಅಂತ ಬಯಸ್ತಾ, ಈ ಹೊತ್ತಲ್ಲಿ ಈ ಕೊನೆಯ ಕ್ಷಣದ ಸಿದ್ಧತೆಯನ್ನ ಪ್ರಶ್ನೆ ಪತ್ರಿಕೆ ಸ್ವರೂಪದೊಂದಿಗೆ ನಿಮ್ಗೆ ಹೇಳ್ಕೊಟ್ಟಿದ್ದೇನೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಜೊತೆಗೆ ಇದೆಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ, ಜೊತೆಗೆ ಏನ್ ಅನ್ನಿಸ್ತು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all, all the best. ಮತ್ತೊಮ್ಮೆ.